Om shanti. ಮುರಳಿಯ ಮುಖ್ಯ ಜ್ಞಾನ ಬಿಂದುಗಳು. ಕಥಾ ಪುಸ್ತಕ ಶೈಲಿ ಪ್ರಸ್ತಾವನೆ. ಒಮ್ಮೆ ಒಂದು ದೈವಿ ತೋಟದಲ್ಲಿ ಮೂವರು ರತ್ನಗಳಂತೆ ಗುಣಗಳನ್ನು ಹೊಂದಿದ್ದ ಬ್ರಾಹ್ಮಣ ಆತ್ಮನ ಕಥೆ ಹರಡಿತ್ತು. ಅವನು ಹೋಲಿಯೆಸ್ಟ್, ಹೈಯೆಸ್ಟ್ ಮತ್ತು ರಿಚೆಸ್ಟ್ ಆತ್ಮ. ನಾವು ಪ್ರತಿಯೊಬ್ಬರೂ ಆ ಕಥೆಯ ನಾಯಕನಾಗಬಹುದು. ಅಧ್ಯಾಯ 1, ಹೋಲಿಯೆಸ್ಟ್ ಅಂದರೆ ಶುದ್ಧ ಆತ್ಮ. ಒಂದು ಹೂವು ತುಂಬ ಸುಂದರವಾಗಿ ಅರಳಿತ್ತು. ಯಾರೇ ಬಂದರೂ ಆ ಹೂವು ಅವರಿಗೆ ಸುಗಂಧ ನೀಡುತ್ತಿತ್ತು, ಬಣ್ಣ ನೀಡುತ್ತಿತ್ತು. ಹೂವಿನಂತೆ ಆತ್ಮವು ಶುದ್ಧವಾಗಿರಬೇಕು. ಮನಸ್ಸಿನಲ್ಲಿ ಕಾಮ, ಕೋಪ, ದ್ವೇಷ ಇರಬಾರದು. ಮಾತುಗಳಲ್ಲಿ ಪ್ರೀತಿ ಮತ್ತು ಶಾಂತಿ ಇರಬೇಕು. ಕರ್ಮಗಳಲ್ಲಿ ದಯೆ ಮತ್ತು ದಾನ ಇರಬೇಕು. ಪಾಠ: ಶುದ್ಧತೆ ನಮ್ಮ ನಿಜವಾದ ಆಭರಣ. ಅಧ್ಯಾಯ 2, ಹೈಯೆಸ್ಟ್ ಅಂದರೆ ಶ್ರೇಷ್ಠ ಆತ್ಮ. ಒಂದು ಬೆಟ್ಟದ ತುದಿಯಲ್ಲಿ ಬೆಳಗಿನ ಸೂರ್ಯೋದಯ ಆಗುತ್ತಿತ್ತು. ಮೊದಲ ಕಿರಣ ಶಿಖರಕ್ಕೆ ತಾಗಿತ್ತು. ಆ ಬೆಳಕು ಹಳ್ಳಿಗಳಿಗೂ ಕಾಡಿಗೂ ಹರಡಿತ್ತು. ಆತ್ಮವು ಬೆಟ್ಟದ ಶಿಖರದಂತೆ ಶ್ರೇಷ್ಠ ಸ್ಥಿತಿಯಲ್ಲಿ ಇರಬೇಕು. ಯಾವ ಪರಿಸ್ಥಿತಿಯಲ್ಲೂ ಆತ್ಮ ತನ್ನ ದೇವತಾ ಗುಣ ಮರೆಯಬಾರದು. ಇತರರಿಗೆ ಮಾರ್ಗದರ್ಶನ ನೀಡುವ ಶ್ರೇಷ್ಠ ವರ್ತನೆ ಇರಬೇಕು. ಪಾಠ: ಶ್ರೇಷ್ಠತೆ ನಮ್ಮ ಆತ್ಮದ ಮೂರ್ತಿ. ಅಧ್ಯಾಯ 3, ರಿಚೆಸ್ಟ್ ಅಂದರೆ ಸಂಪತ್ತಿನ ಆತ್ಮ. ಒಂದು ನದಿ ತನ್ನಲ್ಲಿ ಅನೇಕ ಮುತ್ತುಗಳು, ರತ್ನಗಳು, ನೀರು ಮತ್ತು ಜೀವವನ್ನು ಹೊತ್ತು ಹರಿಯುತ್ತಿತ್ತು. ಅದನ್ನು ನೋಡಿ ಎಲ್ಲರೂ ಸಂತೋಷಪಟ್ಟರು. ಹಾಗೆಯೇ ಆತ್ಮವು ನಿಜವಾದ ಸಂಪತ್ತಿನಿಂದ ತುಂಬಿರಬೇಕು. ಜ್ಞಾನ, ಗುಣ, ಶಕ್ತಿಗಳು ನಮ್ಮ ನಿಜವಾದ ಖಜಾನೆ. ಈ ಸಂಪತ್ತು ಯಾವತ್ತೂ ಕಡಿಮೆಯಾಗುವುದಿಲ್ಲ. ಪಾಠ: ನಿಜವಾದ ಧನವು ಆಂತರಿಕ ಶಾಂತಿ, ಜ್ಞಾನ ಮತ್ತು ಪ್ರೀತಿ. ಸಮಾಪ್ತಿ ಅಂದರೆ ಹೀಗೆ ಬ್ರಾಹ್ಮಣ ಆತ್ಮ ಹೋಲಿಯೆಸ್ಟ್ ಅಂದರೆ ಶುದ್ಧ ಹೂವಿನಂತೆ, ಹೈಯೆಸ್ಟ್ ಅಂದರೆ ಶಿಖರದಂತೆ ಮತ್ತು ರಿಚೆಸ್ಟ್ ಅಂದರೆ ನದಿಯಂತೆ. ಇವನೇ ನಿಜವಾದ ದೈವಿ ಜೀವನದ ಕಥಾನಾಯಕ. ನಾವು ಆ ಆತ್ಮನಂತೆ ಬದುಕಬಹುದು.
Om shanti.